ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಅಂತ ಫ್ರೆಂಡ್. ಏನು ಆ, Bhairathi Rangal ಚಿತ್ರ ಇತ್ತೀಚಿನ ದಿನಗಳು ನಿಮ್ಗೆ ಗೊತ್ತೇ ಇದೆ, ಒಳ್ಳೆ ಬ್ಲಾಕ್ ಬಸ್ಟರ್ ಮೂವಿ ಆಗಿರುತ್ತೆ. ಆ, ತೆಲುಗು ಮತ್ತು ತಮಿಳಿನಲ್ಲೂ ಸಹ ಚಿತ್ರ ಬಿಡುಗಡೆ ಆಗಿದೆ. ಅಲ್ಲೂ ಜನ ಪ್ರಶಂಸೆಯನ್ನು ಪಡೀತಾ ಇದ್ದಾರೆ. ಫ್ರೆಂಡ್, ಏನು ನಮ್ಮ ಕರ್ನಾಟಕದಲ್ಲೇ ಇದು ಆಲ್ಮೋಸ್ಟ್ ಒಂದು ನಲ್ವತ್ತು ಕೋಟಿ ಒಳಗಡೆ ಕಲೆಕ್ಷನ್ ಮಾಡಿದೆ ಅಂತ ತಿಳಿಸ್ತಾ ಇದ್ದಾರೆ. ಅದೇ ಇನ್ನು ಹೈದ್ರಾಬಾದ್ನಲ್ಲೂ ಹತ್ತತ್ರ ಒಂದು ಕೋಟಿ ಕಲೆಕ್ಷನ್ ಮಾಡಿದೆ ಅಂತಲೂ ಒಂದೇ ತಿಳಿಸ್ತಾ ಇದ್ದಾರೆ. ಮತ್ತು ತಮಿಳ್ನಾಡಲ್ಲಿ ಇದು ಹೊರಗೆ ಬಂದಿಲ್ಲ. ಅದೇ ಥರ ಈಗ ನಿಮಗೆ ತಿಳಿಸೋದೇನಪ್ಪ ಅಂದರೆ, ಇದು ಆ, ಕನ್ನಡದಲ್ಲಿ OTT ಪ್ಲ್ಯಾಟ್ಫಾರ್ಮ್ಗೆ ಬಿಡೋ ಆ, ಲಕ್ಷಣ ಕಾಣಿಸ್ತಾ ಇದೆ ಅಂತ ಇಲ್ಲಿ ತಿಳುತ್ತದೆ. OTT ಪ್ಲ್ಯಾಟ್ಫಾರ್ಮ್ಗೆ ಈಗ ಆ, ಏನು Bhairathi Rangal ಅವರ ಶಿವರಾಜ್ ಕುಮಾರ್, ಗೀತಾ ಶಿವರಾಜ್ ಕುಮಾರ್ ಬ್ಯಾನರ್ ಅಡಿ ಬರ್ತಾ ಇರುವಂಥ ಚಿತ್ರ OTT ಬಿಡಬೇಕು ಅಂತ ಆ, ಮಾಹಿತಿ ಬರ್ತಾ ಇದೆ. ಬಟ್ ಇದು ಜಿ ಫೈವ್ಗೆ ಏನು OTT platform ಕೊಟ್ಟಿದ್ದಾರೆ ಅಂತ ಇಲ್ಲಿ ಮಾಹಿತಿ ಬರ್ತಾ ಇದೆ. ಇಷ್ಟು ಬೇಗ ಚಿತ್ರ ಬಿಡುಗಡೆ ಮಾಡೋದು ತುಂಬ ಇದ, ಯಾಕೆಂದರೆ ಚಿತ್ರ ಚೆನ್ನಾಗೇ ಓಡ್ತಾ ಇದೆ ಫಿಲಮು. ಈ ನಮ್ಮ ಕನ್ನಡದಲ್ಲಾಗಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಆ, ಹೈದ್ರಾಬಾದಲ್ಲಿ ಬಿಟ್ಟಿದ್ದಾರೆ, ತಮಿಳ್ನಾಡಲ್ಲಿ ಬಿಟ್ಟಿದ್ದಾರೆ. ಇಷ್ಟು ಬೇಗ OTT ಪ್ಲ್ಯಾಟ್ಫಾರ್ಮ್ಗೆ ಕೊಡಬಾರ್ದಿತ್ತು. ಯಾಕೆಂದರೆ ಹೋದ ಸರಿನೂ ಇದೇ ಥರ ಮಾಡಿದ್ರು. ವೇದ ಫಿಲಮ್ ಇನ್ನೂ ಕನ್ನಡದಲ್ಲಿ ಓಡ್ತಿರುವಾಗ ಆ, ಇನ್ನು ತೆಲುಗು, ತಮಿಳು, ಕೇರಳದಲ್ಲಿ ವೇದ ರಿಲೀಸ್ ಮಾಡಿದಾಗ ಆಲೇ ಆಲ್ಮೋಸ್ಟ್ ಅಲ್ಲಿ OTT ಪ್ಲ್ಯಾಟ್ಫಾರ್ಮ್ಗೆ ಬಂದ್ಬಿಟ್ಟಿತ್ತು. ಆ, ಹಾಗಾಗಿ ಅಲ್ಲಿ ಅಷ್ಟು ಯಶಸ್ಸು ಕಾಣಲಿಲ್ಲ. ಈ ಅದೇ ಲಕ್ಷಣ ಇಲ್ಲೂ ಕಾಣ ಕಾಣಿಸ್ತಾ ಇದೆ. ಯಾಕೆಂದರೆ ಇನ್ನೂ ಇಲ್ಲಿ ಮೂರನೇ ವಾರ ಆಗಿದೆ, ಇನ್ನು ಓಡ್ತಾ ಇದೆ ಫಿಲಮ್ ಕನ್ನಡದಲ್ಲಿ. ಅದೇ ಥರ ನೆಕ್ಸ್ಟ್ ಇಲ್ಲಿ ಆ ಥರ ಆಂಧ್ರ, ತಮಿಳ್ನಾಡಿಗೂ ಬಿಡ್ತಾ ಇದ್ದಾರೆ. ಈ OTT ಪ್ಲ್ಯಾಟ್ಫಾರ್ಮ್ಗೆ ಇದೇ ತಿಂಗಳಲ್ಲಿ OTT platform G ಫೈವ್ಗೆ ಹಾಕ್ತೀವಿ ಅಂತ ಮಾಹಿತಿ ಬರ್ತಾ ಇದೆ. ಅಲ್ಲಿ ಕಲೆಕ್ಷನ್ ಮತ್ತೆ ಇದಾಗ್ಬೋದು. ಯಾಕೆಂದರೆ ಈಗ ಹಿಂದಿ ವರ್ಷನ್, ಕೇರಳ ವರ್ಷನ್ನಲ್ಲಿ ಚಿತ್ರ ಬಿಡುಗಡೆ ಮಾಡಬೇಕು ಅಂತ ಇದ್ದರೆ ಅಷ್ಟು ಬೇಗ OTT ಬಂದರೆ ಇದಾಗ್ಬೋದು. ಇನ್ನೊಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಯಿತು. ಯಾಕೆಂದರೆ ಚಿತ್ರ ಚೆನ್ನಾಗಿರೋದ್ರಿಂದ ಎಲ್ಲ ಆ, ಭಾಷೆ ರಾಜ್ಯಗಳಿಗೆ ಇದು ರೀಚ್ ಆಗೋದು OTT ಪ್ಲ್ಯಾಟ್ಫಾರ್ಮ್ಗೆ. ಸಡನ್ಲಿ ಬಿಡ್ತಾ ಇದ್ದಾರೆ ಅಂತ ಮಾಹಿತಿ ಬರುತ್ತೆ. ಜಿ ಫೈವ್ಗೆ ಇದು OTT platform ಅಂತಂದ್ರೆ ಡಿಸೆಂಬರ್ ಇಪ್ಪತ್ತು ನಂತರ ಬಿಡುಗಡೆ ಮಾಡಬೇಕು ಅಂತ ಏನೋ ಇದ್ದಾರಂತೆ ಫ್ರೆಂಡ್. ಇದು ಆ, ಆ, ಏನು ಜಿ ಫೈವ್ಗೆ Bhairathi Rangal ಚಿತ್ರ ಅಂತಲೇ ತಿಳಿಸ್ತಾ ಇದೆ. ಬಟ್ ನನಗೆ ದಿನಾಂಕ ಇನ್ನೂ ಯಾವುದೇ ಥರ ಫಿಕ್ಸ್ ಆಗಿಲ್ಲ. ಒಟ್ಟಿನಾಗ ಜಿ ಫೈವ್ಗೆ OTT ಪ್ಲ್ಯಾಟ್ಫಾರ್ಮ್ಗೆ ಬರುತ್ತೆ ಅಂತ ಮಾಹಿತಿ ಬರ್ತಾ ಇದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಿಮ್ಮ ಅಪ್ಡೇಟು ಫಿಲಮ್ ಬಗ್ಗೆ ನಿಮಗೆ ಮಾಮೂಲಿ ನೆಕ್ಸ್ಟು ವೀಡಿಯೋದಲ್ಲಿ ಎಕ್ಕ ಅಪ್ಡೇಟು ಮತ್ತು you I update ನಿಮಗೆ ಮಾಹಿತಿ ಕೊಡ್ತೀನಿ ಫಿಲಮ್ ಬಗ್ಗೆ ಅಂತ ನಿಮಗೆ ತಿಳಿಸ್ತೀನಿ. ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಸಿನಿಮಾ ಸುದ್ದಿಗಳು ಇನ್ನು ಮುಂದೆ ನಾನು ವಿಚಾರ ತಿಳಿಸ್ತಾ ಇದ್ದೀನಿ ಅಂತ ಹೇಳ್ತಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಥರ ಐತೆ ಹೊಸ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.